ಇದೇ ದಾರಿನಾಗ
ಇದು ಕಂಚಿನಾಗ ಅಂತಾರ ಅದಕ್ಕೆ.
ಕಂಚಿನಾಗ ಶೇಪ್ ಇದಕ್ಕೆ ಕಂಚಿನ ಬಾಗಿಲು ಯಾವ ಕಳ ಮಾಡ್ಕೊಂಡ ಅದನ್ನ ಪಾಡಲ್ಲ.
ಇದು ಕಂಚಿನ ಬಾಗಿಲಿತ್ತೆ ಅದಕ್ಕೆ.
ಇದಕ್ಕಿತ್ತಂತ ಕಂಚಿನ ಬಾಗಿಲು.
ಎಷ್ಟು ವರ್ಷದನು ಇದು? ಎಷ್ಟು ವರ್ಷದ ನಂತರ?
ಮತ್ತು ಊರಂತ
ಎಲ್ಲ ಏನಿದಾರೆ ಕಲ್ಲು ಕಲ್ಲೆಲ್ಲ ಆಗ್ಯಾರ
ಒಳಗ
ಇನ್ನೊಳಗದ.
ಈ ಕಡೆ ಮುಂದಕ್ಕೆ ಈ ದಾರಿ.
ಹಿಂಗೆ ವಿಡಿಯೋ ಮಾಡಿದ್ರನ ನಾ ಮುಂದೆ ಹೋಗ್ತೀನಿ.
ಇದೇ ದಾರಿ. ಇದೇ ದಾರಿನೇ, ಇದೇ ದಾರಿನ ಮುಚ್ಚಂದನ ಬಾ. ಮುಚ್ಚಿದ ಇದನ್ನು ಕಳ್ಕಸಿ ಕಂಚಿ ಭಾಳ ಬರೋದು. ಅವಾಗ ಇದು ಇದು ಹಳಿ ದಾರಿ ಅಣ್ಣ, ಇಲ್ಲಿಂದ ಚಲ್ತಾನ ತಡಿ.
ಏನು ನೀರು ಹೋಗ್ತಾವ ಏನ್ ಅದ್ರಾಗ?
ಇಲ್ಲ, ಹೆಚ್ಚ ಕಳ್ಳ ಅದು.
ಈ ಜುಳು ಜುಳು ಸೌಂಡ್ ಬರಾಕತ್ತ. ಹಳ್ಳದನ.
ಇದು ಹಳಿ ದಾರಿ ಇದು. ಅವಾಗ ಇಲ್ಲಿಂದ ಚಲ್ತಾರ ಅಂತ ಪಡಿ.
ಹಾಂ, ಅನ್ನ ಇನ್ನೂ ದೂರ ಅದ ನಮ್ಮ ಇದು. ಅವ್ರ ಕಲ್ಲಾಗಿ ನಿಂತದ.
ಇಲ್ಲಿ ಕೇರಾಗ
ಇದ್ರಾಗ ಯಾರ ಮನುಷ್ಯರು ಯಾರ?
ಇಲ್ಲ, ಕಲ್ಲು ಮೂರ್ತಿ ಸಣ್ಣ ಒಂದು ಶಿಲೆ ಆತಲ್ಲ ಒಂದು ಇದು.
ಹಾಂ,
ಆ ಥರ ಸಿಗ. ಸೊ ಮತ್ತೆ
ನೋಡೋ ಮರ, ಏನು ನಾವೇನ ಕಡೆ ಭಾಳ ಶೀಘ್ರ ಅದ.
ಬರಗಚ್ಚೆ ಗದ್ದೆಗೆ
ನೋಡು ಮತ್ತೆ ಹಂದಿ ಏನು ಕಾಡು ಕಾಡು ಬೇರೆ ಅದ, ಕಾಡು ಬೇರೆ ಅದ. ಎಕಡೆ ಕರ್ಕೊಂಬಂದೆ ಮರ, ಎಕಡೆ ಕರ್ಕೊಂಬಂದೆ? ಹಾಂ, ಮತ್ತು ನೋಡಿ ಯಾವ್ದು ಪ್ರಾಣಿ ಬಂದ್ರೆ.
ಇಲ್ಲಿ ನಾವು ಇಲ್ಲೇ ನೋಡಿ ಫಸ್ಟ್ ಫೋಟೋ ವಿಡಿಯೋ ತೆಗ್ದಾನ.
ಹ್ಞೂ.
ಅಲ್ಲೇ ನೋಡಿ, ಇಲ್ಲಿ ನಮ್ಮ ಕಣ್ಣಾರ ನೋಡಿ. ಹಾಂ ಬಾ.
ಸಿಕ್ರ?
ಇಲ್ಲ, ಇಲ್ಲಿಂದ ಇದೊಂದು ಗುಡಿ ಅದ.
ಗುಡಿ ಅದನ?
ಹ್ಞೂ, ಸಣ್ಣದ.
ಅಂದ್ರೆ ನೀವು ಹುಟ್ಲಾರ್ದ ಮುಂಚೆಗೆ?
ನಾವು ಹುಟ್ಲಾರ್ಕಿನ ಮುಂಚೆಗೆ ಅದು
ಏನೋ ಮರ ಇದು?
ದಾರಿ ಮುಚ್ಚಾಗ್ಯದ.
ಓ, ಇಲ್ಲೇನಾ?
ಹ್ಞೂ, ಪುಟ್ಟಿ ಪಟ್ಟಿ ಪಲ್ಲಕ್ಕಿ ಬಾಣ ಅವಾಗ ಗಿಡಕ್ಕೆ ಹಾಂ, ಹ್ಞೂ.
ಸರ್ಗ ಹೊಡ್ಯೋದನ ಇದು? ಸರ್ಗ ಹೊಡೆಯೋರೆ ಬಂದು
ಪಾದು.
ಕಾರಣ ಎದಕ್ಕೆ ಹೇಳ? ಸರ್ಗ ಹೊಡ್ಯೋದು ಅದ್ರ ಸಲಾಗ?
ಹಾಂ, ಊರು ಸೇಫ್ಟಿ ಇರಲ್ಲ ಅಂತಂದು ದಾಯಿ ಇದ್ರಾಗ ಅಂತಂದು.
ಈ ಯಾವ ದೇವಮ್ಮ? ದುರ್ಗಮ್ಮಾಯಿ.
ಹ್ಞೂ.
ಆಕಿಗೆ ಅದೇನೋ ಸರ್ಗ ಅನ್ನ ಅನ್ನ ಹೊಡಿತಾರ ಹೊಡ್ಯಾಕಲ್ಕ?
ಹಾಂ, ಅನ್ನ ಊರ್ ಮಂದಿ ಎಲ್ಲ ಪಡಿ ಕೊಟ್ಟು ಪಡಿ ಹಾಕಿರ್ತಾರೆ.
ಹಾಂ, ಊರು ಮಂದಿ ಪಡಿ ಹಾಕಿ
ಹಾಂ, ಊರು
ಇಷ್ಟೇನಾ ಜನ ಇನ್ನಾರ?
ಇದೆ ಈ ಕಡೆ.
ಇದು ಇಲ್ಲಿಗೆ ಅನ್ನ ಕಲಾಸ ಆಗ್ಯದನ.
ಹ್ಞೂ, ಇದು.
ಸರ್ಗ ಹೊಡಿಯೋದು, ಸರ್ಗ ಹೊಡ್ಯೋದು. ಇವರು ಬಂದವರೆಲ್ಲ, ಇವರೆಲ್ಲ ಮನುಷ್ಯರು ಬಂದವರು.
ಹಾಂ,
ಈ ಸರ್ಗ ಹೊಡಿಯೋರು ಹೆಣ್ಮಕ್ಳು ಗಂಡು ಮಕ್ಳು ಇಬ್ಬರು ಎಲ್ಲ.
ಇಲ್ಲ, ಇವಾಗ ಗಂಡ್ಸು ಮಕ್ಳು ಮಾತ್ರ ಬರ್ತಾರೆ.
ಮತ್ತು ಹೆಣ್ಮಕ್ಳು ಕಂಡಂಗಾತಾರೆ ಇವರು.
ಅದು
ಎಲ್ಲಿ ದೇವಸ್ಥಾನ ಅದಂತಲ್ಲ, ಹಂಗೆ ಕಲ್ಲಾಗಿಬಿಟ್ರನ?
ಹಂಗೆ ಆಟೋಮೆಟಿಕ್ ಕಲ್.
ಮತ್ತೀಗ
ಹ್ಞೂ.
ಯಾವಾಗ್ಲಿಂದ ಅವು? ಏ ಭಾಳ ಎಷ್ಟು ಜನ ಬಂದಾರೋ ಮರ ಈ ಕಡೆ?
ಹಾಂ, ಮತ್ತು ಮುಖ ಮಂದಿ ಬರ್ತೇವೆ ನಾವು ಹೊಡಿತೀವಲ್ಲ ವರ್ಷನ.
ಹ್ಞೂ.
ಒಂದು 100 ಮಂದಿ ಮೇಲೆ ಇರ್ತೀವಿ.
100 ಮಂದಿ ಮ್ಯಾಗಿರ್ತಾರೆ ಹೊಡ್ಯೋದು.
ಹಾಂ,
ಶಿವಲಿಂಗ ಏನೇನಾದಲ್ಲ ಅಲ್ಲಿ.
ಹ್ಞೂ, 100 ಮಂದಿ ಮೇಲೆ ಇರ್ತೀವಿ ನಾವು. ಒಬ್ರು ಪುಟ್ಟಿನ ಕಲಸ ಆಗಿರ್ತೀವಿ, ಒಬ್ರು ಪುಟ್ಟಿನ ರೊಕ್ಕ ಇರ್ತೀವಿ ನಾವು ಕೈಯನ್ನು
ಹಂಗೇನು ಹೊಡ್ಕಂತಾನೆ ಇರ್ಬೇಕು,
ಹೊಡ್ಕೊಂತಾನೆ ಇರ್ಬೇಕು. ಹಂಗೆ ಖಾಲಿ ಆಗ್ಬಾರ್ದು. ನೀ ಸ್ವಲ್ಪ ಹೊಡಿ, ಜಗ್ಗಿ ಹೊಡಿ, ಖಾಲಿ ಆಗ್ಬಾರ್ದು ಪುಟ್ಟಿನ ಕೈ.
ಖಾಲಿ ಆಗ್ಬಾರ್ದು. ಹ್ಞೂ
ಹಂಗೆ ಮುಂದೆ ದೊಡ್ಡ ದೊಡ್ಡ ಮಂದಿ ಬಾಗಲಾಗಿದ್ದದ್ದು ಒತ್ತಕಂತ ಬರ್ತದೆ, ತೊತ್ತೊಳ ಪಡ್ಕಂತ ಬರ್ತದೆ.
ಹ್ಞೂ ಹಾಂ
ನಮ್ಮ ಹುಡುಗರಿಗೆ ಜನಕ್ಕೆ ಹೊಡೆದಾಡತ್ತ ಮೇಲ ಪುಟ್ಟ ಖಾಲಿ ಐತೆ, ಬಕ್ಕನ ಅಡ್ಡ ಬರ್ತಾರೆ ಪುಟ್ಟಿನ.
ಹಾಂ ಹ್ಞೂ ಹ್ಞೂ. ಅಂದರೆ ಪುಟ್ಟ್ಯಾಗ ಖಾಲಿ ಖಾಲಿ ಆಗೋ ಪಟ್ಟಿಗೆ ಹಾಕಿಬಿಡ್ತಾರೆ ನೋಟು.
ಹಾಕಿ ಬಿಡ್ತಾರೆ. ಪುಟ್ಟಿ ಪುಟ್ಟಿ ಮೊದಲು ಒಯ್ದು ಮೊದಲು ಎಲ್ಲೆಲ್ಲಿ ಕಳಿಸ್ತಾರೆ ಮೊದಲೇ.
ಇದೇನು ಗುಡಿ ಯಾವುದು?
ಈಶ್ವರಲಿಂಗನ ಗುಡಿ.
ಈಶ್ವರಲಿಂಗ.
ಇಲ್ಲಿಗೆ ಬಂದು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ತಾವು ಗುಡಿ ಅದು.
ಇದ್ಯಾಕೆ ಮುರಿದವಲ್ಲ ಇವು?
ಮಂದಿ ಬಂಗಾರ ಇರ್ತದಂದು ಆಸೆಗೆ ನಿಜ.
ಈತ ಹಾಂ ಹಾಂ, ನಿಧಿ ಗಂಟ.
ಹಾಂ, ಇದನ್ನು ಕಿತ್ತಿಟ್ರು ಗೈಸ್ಪರ್ಲಿಂಗನ ಶಿವ ಅಲ್ಲಿ ಬಸವಣ್ಣ ಮಿತಿಯಿಂದ ಹೊಡೆದಾರ.
ಚಪ್ಪಲ್ ಬಿಡ್ಬೇಕು.
ಅವು ಇಲ್ಲಿಗೆ ಹೊಡೆದು ಇಲ್ಲಿಗೆ ಬರ್ಬೇಕಂತ ತಿರುಗಿ.
ಹ್ಞೂ, ಈ ಗಂಟಿನ ಸಲಾಗೆ ತೆಗೆದ್ರಲ್ಲ ಇವೆಲ್ಲ.
ಮತ್ತೆ ಹಾಕ್ಲಾಗ್ತಾವ ಮಂದಿ ಇಲ್ಲಿ ಆದ್ರೂ ಬಿಡಲ್ಲ ನೋಡ ಚಾನ್.
ಅಂದ್ರೆ ಮುಖ ಹೊಡೆದಾರ ಇದ್ರೊಳಗೆ, ನಂದಿ ಮುಖ ಹೊಡೆದಾರ ಇಲ್ಲಿ. ಇವು ಸರ್ಗ ಹೊಡ್ಯಾರ ಇವ್ರು? ಈ ಕಲ್ಲುಗಳಾದ್ರು ಇವು.
ಅವು ಕುಂದ್ರಲಕ್ಕ ಹಾಕಿಕಲ್ಲ ಹಾಕಿಕಲ್ಲ ಅವು.
ಇವು
ಬಗಲಾಗ ಗುಡಿ ಸಣ್ಣ ಇಲ್ಲಿಂತ ಸರ್ಗ ಇಲ್ಲಿ ಮುಟ್ಟಿಂದಕ್ಕೆ ಹೋಗ್ತಾರ.
ಸರ್ಗ ಇಲ್ಲಿ ತಕ್ಕ ಮುಟ್ಬೇಕದು.
ಆಯ್ತು ಬರ್ತಿದ್ವಿ.
ಇದು ಈಶ್ವರಲಿಂಗದೇನು ಇದು?
ಈಶ್ವರಲಿಂಗ ಒಂದು ಸಣ್ಣ ಗುಡಿ.
ಒಳಗೇನಿದೆ? ಯಾವ ದೇವ್ರು ಏನದ?
ಈಶ್ವರಲಿಂಗ ಈಶ್ವರಲಿಂಗ.
ಗಂಟಾದಂತ ಹೊಡೆದಾರ ಇದ್ರಲ್ಲ.
ಬಿಡಲ್ಲ.
ಈ ಪಾದ ಯಾರು?
ಯಾರೋ ಇಟ್ರ ಸುಮ್ಮನೆ.